ದೇಶಕ್ಕೆ ಏನಾದರೂ ಮಾಡಬೇಕು, ಧರ್ಮಕ್ಕೆ ಏನಾದರೂ ನಾನು ಮಾಡಬೇಕು ಅನ್ನುವಂಥದ್ದು ಸಹಜವಾಗಿತ್ತು.
ಹ್ಮ್.
ಅದು ನನ್ನ ಈ ದೇಹಕ್ಕೆ 12ನೇ ವಯಸ್ಸು ಇದ್ದಾಗಿಂದ ಆಸನಗಳನ್ನು ಶುರು ಮಾಡ್ತೀನಿ. ಯಾರು ತಮ್ಮ ತನವನ್ನ ಗೌರವಿಸಲ್ವೋ ಆ ವ್ಯಕ್ತಿಗೆ ಇಡೀ ಪ್ರಪಂಚದಲ್ಲಿ ಎಲ್ಲಿಯೂ ಗೌರವ ಸಿಗಲ್ಲ. ನೂರಾರು ಜನ ಅವರವರ ಪ್ರಶ್ನೆಗಳನ್ನು ಕೇಳಲಿಕ್ಕೆ ನಮ್ಮ ಹತ್ರಕ್ಕೆ ಬರ್ತಾರೆ. ಇವತ್ತಿನ ಯೂತ್ಸ್ಗೆ ಹೇಳೋದು, ಆಧುನಿಕತೆಯನ್ನು ಒಪ್ಕೊಳ್ಳಿ.
ಹ್ಮ್.
DVG ಅವರೇ ಹೇಳ್ತಾರೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು.
ಹೌದು. ಸಚಿನ್ ಮೂಡ್ರೆ ಸ್ಮರಸೊಬಗು.
ಆಧುನಿಕತೆಯನ್ನು ಒಪ್ಕೊಳ್ಳಿ, ಸನಾತನ ಧರ್ಮ ಇದನ್ ಮಾಡಬೇಡಿ ಅದನ್ ಮಾಡಬೇಡಿ ಹೀಗಿರಬೇಡಿ ಅಂತ ಹೇಳೋದೇ ಇಲ್ಲ.
ಹ್ಮ್.
ಒಂದೇ ಹೇಳೋದು, ಇನ್ನೊಬ್ರಿಗೆ ತೊಂದರೆ ಕೊಡದೇ ಇರುವಾಗ ಏನನ್ನಾದ್ರೂ ಆಚರಣೆ ಮಾಡಿ ಅಂತ. ಇವತ್ತು ಯೋಗ ಭಾರತ ಕೊಟ್ಟಂತ, ಈ ಸನಾತನ ಪರಂಪರೆ ಕೊಟ್ಟಂತಹ ಒಂದು ಅತ್ಯಂತ ಉನ್ನತವಾದ ಜ್ಞಾನ.
ಈ ಧ್ಯಾನದಿಂದ ಮನುಷ್ಯನ ಮನಸ್ಸಿಗೆ ದೈಹಿಕವಾಗಿ ಬಾಹ್ಯವಾಗಿ ಏನೇನು ಉಪಯೋಗ ಆಗುತ್ತೆ?
ನೋಡಿ, ಧ್ಯಾನ ಅನ್ನೋದು ಯಾರ ಜೀವನದಲ್ಲಿಲ್ವೋ ಅವನ ಜೀವನದಲ್ಲಿ ಏನನ್ನೇ ಗಳಿಸಿದ್ರು ಅದರಲ್ಲಿ ಪೂರ್ಣ ಆಗಲ್ಲ ಅವನು.
ಧ್ಯಾನ ನಿಮ್ಮ ಪ್ರಕಾರ ನಿಮ್ಗೇನ್ ಕೊಟ್ಟಿದೆ ಗುರು?
ನನಗೆ ಇವತ್ತು ಏನೇನ್ ಸಿಕ್ಕಿದ್ರು ಎಲ್ಲವೂ ಧ್ಯಾನದಿಂದನೇ.
ಹ್ಮ್.
ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಸುಜ್ಞಾನದಿಂ ನೋಡುತ್ತಂ ಅಂತ ನನ್ನ ಒಂದು ಧ್ಯೇಯವಾಕ್ಯ ಒಂದು ರೀತಿ. ಬುದ್ಧನಿಂದೇನು ಧ್ಯಾನ ಶುರುವಾದದ್ದಲ್ಲ, ಆದ್ರೆ ಬುದ್ಧ ಒಂದ್ ರೀತಿಯಾಗಿ ಅದಕ್ಕೆ ಇನ್ನೊಂದು ರೂಪ ಕೊಟ್ಟ. ಮೂಲ ಪುರುಷ ಒಂದು ಧ್ಯಾನಕ್ಕೆ ಯಾರು ಅಂದ್ರೆ ಅದು ಶಿವನೇ.